ನನ್ನ ಹೆಸರು ಭಾನುಪ್ರಕಾಶ್ ಅಂತ. ನಾನು ಮೂಲತಃ ಬಂದು ಮೈಸೂರು ಜಿಲ್ಲೆಯವನು. ಕಳೆದ 4 ವರ್ಷದಿಂದ UPSC ತಯಾರಿನ ನಡೆಸಿದ್ದೀನಿ. ನಮ್ಮ ತಂದೆಯವರು ಜಯರಾಮೇಗೌಡ ಅಂತ, ಮುಂಚೆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ರು, ಈಗ ವ್ಯವಸಾಯ ಮಾಡ್ತಾರೆ. ನಮ್ಮ ತಾಯಿ ಗಿರಿಜಮ್ಮ ಅಂತ, ಅವರು ಅಂಗನವಾಡಿ ವರ್ಕರ್, ಅಂಗನವಾಡಿ ಟೀಚರಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಬೇಸಿಕ್ಲಿ ಬಂದು ಡಾಕ್ಟರ್ ಇದ್ದೀನಿ. MBBS ಮತ್ತು MD children specialist ಪೀಡಿಯಾಟ್ರಿಕ್ಸಲ್ಲಿ ಮಾಡಿದ್ದೀನಿ. ಅದಾದ ನಂತರ <clears throat> ನಾನು UPSC ಮಾಡಬೇಕಂತ ಕಳೆದ 4 ವರ್ಷದಿಂದ ಓದ್ತಿದ್ದೀನಿ. ಕಳೆದ ಬಾರಿ ಕೂಡ ರ್ಯಾಂಕ್ ಬಂದಿತ್ತು. ಕಳೆದ ಬಾರಿ ರ್ಯಾಂಕ್ ಬೇಸಿಸ್ ಮೇಲೆ ಇವಾಗ Indian police service IPS Karnataka ಕೇಡರ್ನಲ್ಲಿ ಇದ್ದೀನಿ. ಇವಾಗ ಅಂಡರ್ ಟ್ರೈನಿಂಗ್ IPS ಇದ್ದೀನಿ. ಸೊ ಈ ವರ್ಷ ಕೂಡ ಮತ್ತೆ ರ್ಯಾಂಕ್ ಬಂದಿದೆ, ಇದು ತುಂಬ ಖುಷಿ ತಂದಿದೆ.
ಈಗ ನಿಮಗೆ ಸ್ಟೇಟ್ ಕ್ರಾಫ್ಟ್ ಬಗ್ಗೆ, ಇದ್ರ ಬಗ್ಗೆ, ಅಕಾಡೆಮಿ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್ ಫಸ್ಟು?
ಸರ್, ನನಗೆ ಚಂದ್ರಕಾಂತ್ ಸರ್ ಅವರು ಇಂದ ಗೊತ್ತಾಯಿತು. ಲಾಸ್ಟ್ ಇಯರ್ ಅವ್ರದ್ದು ಇಂಟರ್ವ್ಯೂ ಗೈಡೆನ್ಸ್ ಪ್ರೋಗ್ರಾಮ್ದು ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ ಇಂಟರ್ವ್ಯೂ ಗೈಡೆನ್ಸ್ ಪ್ರೋಗ್ರಾಮ್ನಲ್ಲಿ. ಸೊ 2 ದಿನಗಳ ಕಾಲ ಕಂಟಿನ್ಯೂಸ್ ಇಂಟರ್ವ್ಯೂ ಗೈಡೆನ್ಸ್ ಇತ್ತು, ಅದರಲ್ಲಿ ನಾವು ಪಾಲ್ಗೊಂಡಿದ್ವಿ ಸರ್.
ಇಲ್ಲಿ ಯಾವ ರೀತಿಯಾಗಿ ಹೇಳ್ಕೊಟ್ರು ಸರ್ ಎಕ್ಸಾಮ್ UPSC?
ಅಲ್ಲಿ ಕೆಲವೊಂದು ಆಫೀಸರ್ಸ್ ಆಲ್ರೆಡಿ ಯಾರು ಸರ್ವಿಸ್ನಲ್ಲಿ ಇದ್ದಾರೆ, ಅವರೊಂದು ಎಕ್ಸ್ಪೀರಿಯನ್ಸ್ಗಳನ್ನ ನಮಗೆ ತಿಳಿಸ್ಲಿಕ್ಕೆ ಮತ್ತು ಕೆಲವೊಂದು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ನ ಕರೆಸಿ ಕೆಲವೊಂದು ಇನ್ಪುಟ್ಸ್ನ ಕೊಡಿಸಿದ್ರು ಸರ್.
ಆಕ್ಚುಲಿ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಅದ್ರಲ್ಲೂ ಮೂರ್ ಹಂತ ಏನೋ ಸಮಥಿಂಗ್ ಇರುತ್ತೆ. ಸೊ ಅಂದ್ರೆ ಪಾರ್ಟ್ ಬೈ ಪಾರ್ಟ್ ಇರುತ್ತಾ, ಯಾವ ತರ ಅದೇನದು ಎಕ್ಸಾಮ್ಸ್ ಹೇಗಿರುತ್ತೆ, ಯಾವ್ಯಾವ ಲೆವೆಲ್ ಅಲ್ಲಿ ಇರುತ್ತೆ?
ಒಟ್ಟಾಗಿ ಹೇಳಬೇಕಂದ್ರೆ ಮ್ಯಾಮ್, ಎಕ್ಸಾಮ್ಸಲ್ಲಿ 3 ಹಂತಗಳಲ್ಲಿರುತ್ತೆ. ಮೊದಲನೇದಾಗಿ ಪ್ರಿಲಿಮಿನರಿ ಪರೀಕ್ಷೆ, ಪೂರ್ವ ಪರೀಕ್ಷೆ ಇರುತ್ತೆ. ಅದು ಕ್ವಾಲಿಫೈಯಿಂಗ್ ಇರುತ್ತೆ ಅಷ್ಟೇ. ಅದಕ್ಕೆ ತುಂಬ ಜನ, ಮೋರ್ ದೆನ್ 5ರಿಂದ 6 ಲಕ್ಷ ಜನ ಬರೀತಾರೆ. ಅದರ ನಂತರ ಮೇನ್ಸ್ ಅಂತ ಇರುತ್ತೆ, ಮುಖ್ಯ ಪರೀಕ್ಷೆ ಇರುತ್ತೆ. ಮುಖ್ಯ ಪರೀಕ್ಷೆ ಒಟ್ಟು 9 ಪೇಪರ್ಸ್ ಇರುತ್ತೆ. ಆ 9 ಪೇಪರ್ಸು 7 ದಿನದಲ್ಲಿ ಓವರ್ 1 ವೀಕ್ ಎಕ್ಸಾಮ್ ನಡೆಯುತ್ತದೆ. ಸೊ ಅದರಲ್ಲಿ ತೇರ್ಗಡೆ ಹೊಂದಿದವರು ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂ ಮತ್ತು ಮೇನ್ಸ್ ಎರಡೂ ಮಾರ್ಕ್ಸನ್ನು ಸೇರಿಸಿ ಫೈನಲಿ ರ್ಯಾಂಕ್ ಲಿಸ್ಟನ್ನು ಕೊಡ್ತಾರೆ ಮ್ಯಾಮ್.
ಫಸ್ಟ್ ಲೆವೆಲ್ಲೇ ಅಟೆಂಪ್ಟ್ ಮಾಡ್ತಾರೆ, ಬಟ್ ಪಾಸ್ ಆಗೋರು ಅಥವಾ ಅದನ್ನ ದಾಟೋರು ತುಂಬಾ ಕಷ್ಟ ಅಂತ ಹೇಳ್ತಾರೆ. I think 10 to 13 lakhs ಜನ ಬರೆದ್ರೆ ಅದ್ರಲ್ಲೆಲ್ಲೋ ಒಂದು 10,000 ಜನ, 15,000 ಜನ ಪಾಸ್ ಆಗ್ತಾರೆ ಅಂತಾರೆ. ಹೌದಾ? ಯಾವ ತರ ಅದು?
ಒಟ್ಟು basically madam, total number of seats 1,000 ಅಷ್ಟೇ, ತುಂಬ ಲಿಮಿಟೆಡ್ ಇರುತ್ತೆ. ಆ ಕಾರಣದಿಂದ 10 ಲಕ್ಷ ಜನ ಎಕ್ಸಾಮ್ ಬರೀತಾರೆ, ಬಟ್ 1,000 ಸೀಟ್ ಇರುತ್ತೆ. ಹಾಗಾಗಿ ತುಂಬ ಕಾಂಪಿಟೇಟಿವ್ ಅಂತ ಅನಿಸುತ್ತೆ ಎಕ್ಸಾಮು. ಸೊ ಹಾಗಾಗಿ ಸ್ವಲ್ಪ ನಮ್ಮ ತಯಾರಿನೂ ಕೂಡ ತುಂಬ ಸ್ಟ್ರಾಂಗಾಗಿ ಇರಬೇಕಾಗುತ್ತೆ.
ಎಷ್ಟು ಅವರ್ ಓದ್ತಾ ಇದ್ರೆ, ಯಾವ ತರ ನೀವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರ?
ಒಂದು ನಂಬರ್ ಆಫ್ ಅವರ್ಸ್ಗಿಂತ ಕ್ವಾಲಿಟಿನೂ ತುಂಬ ಮುಖ್ಯ ಆಗುತ್ತೆ. ನಾನು ವರ್ಕಿಂಗ್ ಪ್ರೊಫೆಷನಲ್ಲಿದ್ದೆ, ಡಾಕ್ಟ್ರಾಗಿ ಕೆಲಸ ಕೂಡ ಮಾಡ್ತಾಯಿದ್ದೆ. ಕೆಲಸ ಮಾಡ್ತಿದ್ದರಿಂದ ಸಂಜೆ 9 to 4 job ಇರ್ತಿತ್ತು ನಂದು. ಮುಗಿಸಿ ಸಂಜೆ 5 ಗಂಟೆಯಿಂದ ಓದ್ಲಿಕ್ಕೆ ಶುರು ಮಾಡ್ತಿದ್ದೆ. 5ರಿಂದ ಟಿಲ್ ಮಲ್ಗೋ ತನಕ 11, 11:30 ತನಕನೂ ಓದ್ತಿದ್ದೆ ಮ್ಯಾಮ್. ಡೈಲಿ ಎಫೆಕ್ಟಿವ್ ಆಗಿ ಒಂದು 5ರಿಂದ 6 ತಾಸುಗಳ ಕಾಲ ಓದ್ತಿದ್ದೆ.
ಇದು ಬಿಗ್ ಚಾಲೆಂಜ್ ಅಂತ ಹೇಳ್ಬೋದಲ್ಲ, ಎರಡು ಕಡೆ ಮ್ಯಾನೇಜ್ ಮಾಡಿ ಹೇಗ್ ಮಾಡ್ತೀರಿ?
ಹೌದು, ಡೆಫಿನೆಟ್ಲಿ ಚಾಲೆಂಜೇನೆ ನಮ್ಮದು. ಕೆಲವೊಂದು ಒಂದು ನಮ್ಮಲ್ಲಿ ಮೋಟಿವೇಶನ್ ಇರಬೇಕಾಗುತ್ತೆ. ಏನಕ್ಕೆ ನಾವು ಇದನ್ನು ಮಾಡ್ತಿದ್ದೀವಿ ಅಥವಾ ಆಸ್ಪೈರ್ ಮಾಡ್ತೀವಿ ಅಂತ ಒಂದು ಸ್ಟ್ರಾಂಗ್ ಆದ ಒಂದು ಕಾರಣಗಳಿರಬೇಕಾಗುತ್ತೆ ತುಂಬ ದಿನ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಒಂದು. ಜೊತೆಗೆ ನಮ್ಮದು ಸಪೋರ್ಟ್ ಸಿಸ್ಟಮು ಕೂಡ ಸ್ಟ್ರಾಂಗಾಗಿ ಇರಬೇಕಾಗುತ್ತೆ. ಫ್ಯಾಮಿಲಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಕೂಡ ಸ್ಟ್ರಾಂಗಾಗಿ ಸಪೋರ್ಟ್ ಬೇಕಾಗುತ್ತೆ ಅಂತ ಹೇಳ್ತೀನಿ.